Welcome back to Nesara Kannada vlogs. ಇಲ್ಲಿ ನಾನು ಕಾಯಿ ಒಬ್ಬಿಟ್ಟು ಮಾಡಿದ್ದನ್ನು ಮಾಡ್ಕೊಂಡಿದ್ದಂಥ ವೀಡಿಯೋನ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಮತ್ತು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳ್ತಿದ್ದೀನಿ. ಇಲ್ಲಿ ಒಂದು ನಾಲ್ಕರಿಂದ ಐದು ಮೀಡಿಯಮ್ ಸೈಜ್ ತೆಂಗಿನಕಾಯಿನ ತುರಿದ್ಬಿಟ್ಟು ಮಿಕ್ಸಿಗೆ ಹಾಕಿ ಇಟ್ಕೊಂಡಿರೋದು. ಈ ರೀತಿ ಆಗಿದೆ ಮಿಕ್ಸಿ ಹಾಕಿದ ಮೇಲೆ. ಇದು ಒಂದು ನಾಲ್ಕರಿಂದ ಐದು ತೆಂಗಿನಕಾಯಿ ಇದೆ ಅಷ್ಟೇ. ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು ಅದನ್ನು. ಹಾಗೆಯೇ ಒಂದು ನಾಲ್ಕು ಅಥವಾ ಐದು ಇದು ಕಡಲೆ ಹಿಟ್ಟು, ಹುರಿಗಡಲೆ ಏನಿರುತ್ತೆ ಅದನ್ನು ಪೌಡ್ರ್ ಮಾಡಿ ಮೊದಲೇ ಎತ್ತಿಟ್ಕೊಂಡಿರೋದು. ಅದೇನಾದರೂ ಸ್ವಲ್ಪ ತೆಳ್ಳಗಾಯಿತು ಅಂದರೆ ಅದಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಕಾಯಿ ಒಬ್ಬಿಟ್ಟು. ಹಾಗೆ ನೀವು ನೋಡ್ಬೋದು, ಒಂದು ನಾಲ್ಕೈದು ಮೀಡಿಯಮ್ ಸೈಜ್ ತೆಂಗಿನಕಾಯಿಗೆ ಇಷ್ಟು ಬೆಲ್ಲನ ಎತ್ತಿಟ್ಕೊಂಡಿದ್ವಿ. ಅದನ್ನು ಕಾಯಿಸಿ ಹಾಕಿದ್ರು ಆಗಲೇ ಅಮ್ಮ, ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ. ಅದು ಅಂದರೆ ಅದನ್ನು ಸೋಸಿ ಹಾಕಿದರು. ಸ್ವಲ್ಪ ಸ್ವೀಟ್ ಕಡಿಮೆ ಆಯಿತು ಅಂತ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಗೆ ಹಾಕಿದರು. ಇದನ್ನು ತುಂಬ ಚೆನ್ನಾಗಿ ಒಲೆ ಮೇಲೆ ಚೆನ್ನಾಗಿ ಬೇಯಿಸಬೇಕು. ಎಷ್ಟು ಅಂದರೆ ಈ ರೀತಿ ಬೆಂದಿರಬೇಕು, ಅದು ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರಬೇಕು. ಆ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ತಳ ಹಿಡಿಬಾರ್ದು, ಅದು ತಳ ಹಿಡಿದ್ರೆ ಹೋಳ್ಗೆದು ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಈ ರೀತಿ ಮಕ್ಕಳಿಗೆ ನೀವು ಕೂಡ ಮಾಡಿಕೊಡಿ. ನಾವು ಬೇಕ್ರಿ ಐಟಮ್ ಎಲ್ಲ ಕೊಡೋದಕ್ಕೆ ಇನ್ಸ್ಟೆಡ್ ಆಗಿ ನಾವು ಈ ಥರ ಮನೇಲಿ ಮಾಡಿಟ್ಕೋಬೋದು. ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಮತ್ತು ನಮಗೆಲ್ಲ ಕೂಡ ತುಂಬ ಒಳ್ಳೆಯದು ಕೂಡ ಇದು. ಹಾಗೆ ಕಣ್ಕ ಈ ರೀತಿ ಮಾಡಿಟ್ಟಿದ್ರು. ಮತ್ತು ನನ್ನ ಇನ್ನೊಂದು ಚಾನಲ್ ಬಗ್ಗೆ ಹೇಳ್ತೀನಿ ಅಂತಂದೆ, ಅದು ಕೂಡ ಇವತ್ತು ಮಾನಿಟೈಸ್ ಆಯಿತು. ಫೋರ್ ತೌಸಂಡ್ ವಾಚ್ ಅವರ್ ಮತ್ತು ಒಂದು ಸಾವಿರಕ್ಕಿಂತ ಜಾಸ್ತಿ, ಒಂದು ಸಾವಿರದ ಇನ್ನೂರು ಜನ ಸಬ್ಸ್ಕ್ರೈಬರ್ಸ್ ಕೂಡ ಆದರು. ಸೊ ಮಾನಿಟೈಸೈ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಮೇಲ್ ಬಂದಿತ್ತು, ಅದು ಅಪ್ಲೈ ಮಾಡಿದೆ. ನಾನೇ ಮಾಡ್ತಾಯಿದ್ದೆ ಇಲ್ಲಿ ಹೋಳಿಗೆನ, ಇನ್ನೇನು ಅಮ್ಮ ತುಂಬಿ ಕೊಡ್ತಿದ್ರು. ಸ್ವಲ್ಪ ತೆಳ್ಳಗಾಯಿತು ಅಂತ ಮೊದಲು ಒಂದು ಒಂದು ಎರಡು ಹೋಳಿಗೆ ಅರ್ಧೋಯ್ತು. ಅದಾದಮೇಲೆ ತುಂಬ ಚೆನ್ನಾಗಿ ಬಂತು. ಮಕ್ಕಳಿಗೆ ಬೇಕ್ರಿ ಐಟಮ್ ಅದು ಇದು ಕೊಡೋದಕ್ಕಿಂತ ಬೆಸ್ಟ್ ಈ ರೀತಿ ಮಾಡಿಟ್ಕೊಳ್ಳೋದು. ಇಲ್ಲಿ ನಾನು ಎಣ್ಣೆ ಕೂಡ ಹಾಕ್ತಾಯಿಲ್ಲ, ಯಾಕಂದರೆ ಅದು ಕಾಯಿನಲ್ಲೇ ಮೊದಲೇ ಎಣ್ಣೆ ಇರೋದ್ರಿಂದ ಎಣ್ಣೆ ಹಾಕಿಲ್ಲ ಅಂದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಬೆಟರ್ ಎಣ್ಣೆ ಹಾಕ್ದಿರ ಮಾಡೋದು ಮಾಡಿದ್ರೇ ಚೆನ್ನಾಗಿರುತ್ತೆ. ಅಲ್ಲದೆ ಕಾಯಿ ಒಬ್ಬಿಟ್ಟು ಏನಪ್ಪ ಅಂತಂದರೆ ಎಲ್ಲೂ ನೀರಿನ ಅಂಶ ಇಲ್ದಿರ ನೀಟಾಗಿ ಮಾಡಿ, ಅಂದರೆ ಮಾಗ್ಸೋ ಟೈಮಲ್ಲಿ ಚೆನ್ನಾಗಿ ನೀರಂಶ ಇಲ್ದಿರೋ ಥರ ಮಾಗ್ಸಿದ್ರೆ ಏನಿಲ್ಲ ಅಂದ್ರೂ ಒಂದು ವಾರ ಅಥವಾ ಹತ್ತು ಹನ್ನೆರಡು ದಿನ ಇಟ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಕೂಡ. ಹಾಗೆಯೇ ಮಾಗ್ಸೋ ಅಂಥ ಟೈಮ್ ಟೈಮ್ ಏನಿತ್ತು, ನಾನಲ್ಲಿ ಆ ಕಡಲೆ ಪುಡಿನ ಆ್ಯಡ್ ಮಾಡಿತ್ತು ನಮ್ಮಮ್ಮ. ಮತ್ತು ಒಣಶುಂಠಿ, ಏಲಕ್ಕಿ ಈ ಥರದ್ದು ಕೂಡ ಆ್ಯಡ್ ಮಾಡ್ಬೋದು, ನಾವು ಕೂಡ ಹಾಕಿದ್ವಿ. ಹಂಗಾಗಿ ಟೇಸ್ಟು ಚೆನ್ನಾಗಿರುತ್ತೆ. ನೀವು ನೋಡ್ಬೋದು, ನನ್ನ ನಾನು ಮಾಡುವಾಗ ಒಂದು ಎರಡು ಮೂರು ಫಸ್ಟು ಹೋಳಿಗೆ ಬರಲಿಲ್ಲ ಸರಿಯಾಗಿ, ತುಂಬ ತೆಳು ಆಗಿಬಿಡ್ತು. ಚಪಾತಿ ಥರ ನಾನು ಮಾಡೋಕ್ಕೋಗಿ ಸ್ವಲ್ಪ ದಪ್ಪನೇ ಇರಲಿ, ತೊಂದರೆ ಇಲ್ಲ. ಸ್ವಲ್ಪ ದಪ್ಪ ಇದ್ದರೆ ಅರ್ಧೋಗಲ್ಲ, ಚೆನ್ನಾಗಿ ಬರುತ್ತೆ. ನಿಮಗೆ ಒಣಶುಂಠಿ ಈ ಥರದ್ದು ಏನಾದರೂ ಫ್ಲೇವರ್ ಬೇಕಂದರೆ ನೀವು ಕೂಡ ಮಾಗ್ಸೋಂಥ ಟೈಮಲ್ಲಿ ಹಾಕ್ಬಿಟ್ಟು ಮಾಡ್ಕೋಬೋದು. ಈ ಕಾಯಿ ಒಬ್ಬಿಟ್ಟು ರೆಸಿಪಿ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಇನ್ನೇನು ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಸುಮ್ಮನೆ ನಮ್ಮ ಮನೇಲಿ ಮಾಡಿದ್ವಿ ಅಂತ ರ್ಯಾಂಡಮಾಗಿ ಜಸ್ಟ್ ಒಂದು ವೀಡಿಯೋ ಮಾಡಿದ್ದೆ ಅಂತ ಶೇರ್ ಮಾಡ್ತಿದ್ದೀನಿ ಅಷ್ಟೇ.
ಹಾಗೆಯೇ ನನ್ನ ಚಾನಲ್ಲಿ ನಾನು ತುಂಬ ಕಡಿಮೆ ಗ್ರಾಮಿಂದ ಸ್ಟಾರ್ಟ್ ಆಗುವಂಥ ತುಂಬಾ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ದು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಅದನ್ನು ಕೂಡ ನೋಡ್ಬೋದು. ನಿಮಗೆ ಡಿಸೈನ್ಸ್ ಇಷ್ಟ ಆದರೆ ನೀವು ಕೂಡ ಅದೇ ರೀತಿ ಮಾಡಿಸ್ಕೊಳ್ಳಿ, ಅಥವಾ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿನೇ ಪರ್ಚೇಸ್ ಕೂಡ ಮಾಡ್ಬೋದು. ಹಾಗೆ ನನಗಂತೂ ತುಂಬಾ ಖುಷಿ ಇದೆ ಇನ್ನೊಂದು ನನ್ನ ಯೂಟ್ಯೂಬ್ ಚಾನೆಲ್ ಮಾನಿಟೈಸ್ ಆಗಿದ್ದು. ನಾನು ಕೂಡ ಡೈಲಿ ಲಾಗ್ ಮಾಡೋಣ ಬೇರೆಯವ್ರ ಥರ ಅಂತ ಅಂದ್ಕೊಂಡ್ರೆ ನಾನು ಇನ್ನೊಂದು ಚಾನಲ್ಗೆ ಸ್ವಲ್ಪ ಫೋಕಸ್ ಜಾಸ್ತಿ ಮಾಡ್ತಿರೋದ್ರಿಂದ, ಅಂದರೆ ಅದು ತುಂಬ ಚೆನ್ನಾಗಿ ನನಗೆ ಸಬ್ಸ್ಕ್ರೈಬರ್ಸ್ ಬರ್ತಿರೋದ್ರಿಂದ ಇದಕ್ಕೆ ಅಷ್ಟಾಗಿ ಫೋಕಸ್ ಮಾಡೋಕ್ಕಾಗ್ತಾಯಿಲ್ಲ. ಯಾವಾಗಾದರೂ ಮಾಡಿ ಇಟ್ಕೊಂಡಿರೋ ವೀಡಿಯೋನ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಅಲ್ಲದೆ ಪಾಪು ಇರೋದ್ರಿಂದ ಅವಳು ಮಲಗಿದಾಗೆ ನಾನು ಇದೆಲ್ಲ ಮಾಡಬೇಕು. ನೀವು ನೋಡ್ಬೋದು ನಾಲ್ಕೈದು ತೆಂಗಿನಕಾಯಲ್ಲಿ ಇಷ್ಟೆಲ್ಲ ಹೋಳಿಗೆ ಆಗುತ್ತೆ, ಒಂದು ಮೂವತ್ತೈದರಿಂದ ನಲ್ವತ್ತಂತೂ ಇದೆ. ಹಾಗೆ ನಮ್ಮನೇಲಿ ಏನಂದರೆ ನಮ್ಮ ನೇಸು ನಮ್ಮ ನಿರಿ ಇಬ್ರಿಗೂ ಜೋಲಿ ಬೇಕು, ಹಂಗಾಗಿ ಪಾರ್ಟಿಷನ್ ಮಾಡಿ ಒಂದೇ ಜೋಲಿನಲ್ಲಿ ಇಬ್ಬರನ್ನೂ ಹಾಕಿ ತೂಗ್ತಾಯಿದ್ವಿ. ಆ ಕಡೆ ಅವಳು, ಈ ಕಡೆ ಇವಳು. ನಾನು ಕೂಡ ಸಂಜೆ ಸ್ವಲ್ಪ ಅದು ನೋಡೋಣ ಹೆಂಗಿದೆ ಅಂತೇಳ್ಬಿಟ್ಟು ಆಚೆ ಕೂತ್ಕೊಂಡು ತಿಂತಾಯಿದ್ದೆ. ಇಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿದೆ. ನೀವು ಕೂಡ ಇನ್ಸ್ಟೆಡ್ ಆಫ್ ಅಂದರೆ ಬೇಕ್ರಿ ಐಟಮ್ಗಿಂತ ಈ ರೀತಿ ಸ್ವೀಟ್ ಏನಾದರೂ ಮಾಡಿಟ್ಕೊಂಡು ನೀವು ತಿನ್ನೋದಕ್ಕೂ ಮತ್ತು ಮಕ್ಕಳು ತಿನ್ನೋದಕ್ಕೂ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದಷ್ಟು ಮೀಶೋಯಿಂದ ಪಾರ್ಸೆಲ್ ಬಂದಿತ್ತು, ಮ್ಯಾಕ್ಸಿ ಡ್ರೆಸ್ನ ಆರ್ಡ್ರ್ ಮಾಡಿದ್ದೆ. ಇದೇನಿಲ್ಲ ಅಂದರೆ ಹನ್ನೆರಡು ಡ್ರೆಸ್ ಇದೆ, ತುಂಬ ತುಂಬ ಚೆನ್ನಾಗಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮ್ಯಾಕ್ಸಿ ಡ್ರೆಸ್ ಇದನ್ನು ಆಫ್ಟರ್ ವಾಶ್ ಮಾಡಬೇಕು ಅಂದರೆ ವೀಡಿಯೋನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲದನ್ನು ವಾಶ್ ಮಾಡಿದ ಮೇಲೆ ಯಾವ ರೀತಿ ಇರುತ್ತೆ ಕ್ವಾಲಿಟಿ ಅಂತ ನಾನು ತೋರಿಸ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಇದಿಷ್ಟೇ ಇವತ್ತಿನ ವ್ಲಾಗ್ ಅಥವಾ ವೀಡಿಯೋ. ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಆಗಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಕೂಡ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋ ಕೂಡ ಈ ಮೀಶೋದು ಮ್ಯಾಕ್ಸಿ ಡ್ರೆಸ್ನ ರಿವ್ಯೂನ ತೋರಿಸ್ತೀನಿ. ಅದರಲ್ಲೂ ಅದು ಕೂಡ ಆಫ್ಟರ್ ವಾಶ್ ಹೆಂಗಿರುತ್ತೆ ಅಂತ ನೋಡಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು ಈ ಡ್ರೆಸ್ಗಳನ್ನ. ಹಾಗೆ ಇನ್ನೊಂದು ವೀಡಿಯೋ ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you so much. Bye bye ಎಲ್ರಿಗೂ.